Cheers. Hi guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. And today I am going to share with you some clippings from ನನ್ನ ಮನೆದು, ಊರಲ್ಲಿ ಹೋಗಿದ್ನಲ್ಲ, ಸೊ ಆ ಮನೆದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಆ್ಯಂಡ್ ಒಂದು recipe ಯನ್ನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನು ಶೇಂಗಾ ಹೋಳಿಗೆ ಮಾಡಿದರು ಮಾಮೂಲಿ ಎಲ್ರಿಗೂ ಗೊತ್ತು, ಬಟ್ ನಾನು ಅದನ್ನು ಡೀಟೇಲಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಬಟ್ ಅವ್ರು ಹೇಗೆ ಮಾಡಿದಾರೋ ಸೊ ಅದನ್ನು ಜಸ್ಟ್ ನಾನು ವಾಯ್ಸಲ್ಲಿ ಅಂದರೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅದ್ರದ್ದು ಡೀಟೇಲಾಗಿ ವಿಡಿಯೋ ಇಲ್ಲ, ಬಟ್ ಅದು ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಬಿಫೋರ್ that ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, thank you so much. And ನೋಡದೇ ಇರೋರು ಪ್ಲೀಸ್ ನೋಡಿ ಆ್ಯಂಡ್ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮರಿದೇನೆ. ಆ್ಯಂಡ್ ಮತ್ತೇನು ಇಷ್ಟೇ ಅಲ್ವಾ. ಆ್ಯಂಡ್ ಇದೆಲ್ಲ ಫ್ರೀ ಮಾಡೋದು, ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಆ್ಯಂಡ್ ಇವಾಗ ಬನ್ನಿ ಅಲಸಂದಿ ಬಜ್ಜಿ ಮಾಡೋಣ, ಹೇಗೆ ಏನು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲಸಂದಿನ 4 ಜನ ಸೇರ್ಕೊಂಡು ಬಿಡಿಸ್ತಾ ಇದ್ದೀವಿ. ಕರೆಕ್ಟಾಗಿ ಸುಲಿಚಾರಿ.
ದಯಸಾಗಿ.
ತಿನ್ನೋದಲ್ಲ ಅದು,
ಕಾಳು ತಿನ್ಬೇಕಲೇ, ಕಾಳು ಹಿಂಗೆ
ಹಸಿದ ತಿನ್ನೋದಲ್ಲ ಅದನ್ನು.
ಅದನ್ನೆಲ್ಲ ಹಿಂಗೆ ಒಳಗಲ್ ಕಾಳು ತಿನ್ಬೇಕು. ಆ ಮಾಡ ತ. ಹ್ಞೂ.
ಎಂದದು ತೋರಿಸಿದಾಗಲೇ.
ಏ, ಮತ್ತೆ ತಿನ್ನಲ್ಲ.
ಏನು ತಿನ್ಬಿಡು.
ಅಲ್ಲೋಡಲ್ಲ, ವಾಪಸ್ ತಗೊಂಡ್ಲ.
ಏ, ತಿನ್ಬೇಕು ಅದನ್ನ.
ಎಲ್ಲ ಎಕ್ಸ್ಪರ್ಟ್ಸ್ ಸೇರಿಕೊಂಡು ನಾವು ಬೆಳೆಸಿದ್ವಲ್ಲ, ಸೊ ಅದನ್ನು ನಮ್ಮಮ್ಮ ಕ್ಲೀನ್ ಮಾಡಿದ್ದಾರೆ ತಿರ್ಗಾ. ಯಾಕಂದರೆ ಹುಳಗ ಇರ್ತವೆ ಅಂತ ಅದನ್ನು ಕ್ಲೀನ್ ಮಾಡಿ ತಿರ್ಗಾ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಇದನ್ನೆಲ್ಲ ರುಬ್ಕೋಬೇಕು. ಸೊ ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಕರಿಬೇವು. ನೀವು ಮೊದಲೇ ಸ್ಕ್ರೀನ್ಶಾಟ್ ತೊಗೋಬೋದು, ಯಾವ್ದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಅಂತ ಗೊತ್ತಾಗುತ್ತೆ, ಎತ್ತಿಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಆರ್ಡ್ರ್ ವೈಸೇ ಹಾಕು ಅಂತ ನಂಗೆ ಹೇಳಿ ಹಾಕ್ಸಿರೋದು. ಸೊ ಮೊದಲೇ ನಾನು ಕಾಳು ಹಾಕಿಬಿಟ್ಟಿದ್ದೆ, ಮತ್ತೆ ಕಾಳೆಲ್ಲ ತೆಗೆದ್ಬಿಟ್ಟು ತಿರ್ಗಾ ನಾ ಯಾವ ಆರ್ಡ್ರಲ್ಲಿ ಹೇಳಿದ್ನಲ್ಲ, ಸೊ ಅದರಲ್ಲಿ ಹಾಕಿ ಲಾಸ್ಟಲ್ಲಿ ಕಾಳು ಹಾಕ್ಬಿಟ್ಟು ರುಬ್ಬಿರೋದು. ಇದನ್ನು ತುಂಬ ಪುಡಿ ಪುಡಿಯಾಗಿ ರುಬ್ಬೋ ಥರ ಇಲ್ಲ, ಬಾಯಿಗೆ ಸಿಗೋ ಥರ ತರಿ ತರಿಯಾಗಿ ರುಬ್ಕೋಬೇಕು. ಆ್ಯಂಡ್ ಲಾಸ್ಟಲ್ಲಿ ಕಲ್ಲುಪ್ಪು ಹಾಕಿರೋದು ಅಮ್ಮ. ಸೊ ಅವರು ಲಾಸ್ಟಲ್ಲಿ ಉಪ್ಪು ಹಾಕಿ ನನಗೆ ರುಬ್ಬಕ್ಕೆ ಕೊಟ್ಟರು. ಸೊ ನಾ ಈ ಥರ ಇನ್ನೂ ತರಿ ತರಿ ಆಗಬೇಕಾಗಿತ್ತಂತೆ. ಸೊ ಇದಿನ್ನು ಪೂರ್ತಿ ಪುಡಿ ಆಗಿದೆ ಬೇಡ ಅಂತಿದ್ರು ಇಷ್ಟೊಂದು. ಬಟ್ ನೀವು ಇನ್ನೂ ತರಿ ತರಿಯಾಗಿ, ಅಂದರೆ ಅದು ಕಾಳು ಬಾಯಿಗೆ ಸಿಗೋ ಥರ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಎಣ್ಣೆಲಿ ಬಿಟ್ಬಿಟ್ಟು ಕರಿಬೇಕು ಅಷ್ಟೇ. ಸ್ವಲ್ಪ ಫ್ಲೇಮ್ ಲೋ ಇಟ್ಕೊಳ್ಳಿ, ಯಾಕಂದರೆ ಎಲ್ಲ ಬೇಯಬೇಕಲ್ವ, ಹಸಿ ಹಸಿದೇ ಇರೋದು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಅದು ರುಚಿ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇವಾಗ ಆಲ್ರೆಡಿ ಎಲ್ಲ ಮಾರ್ಕೆಟಲ್ಲಿ ಅಲಸಂದಿಗಳು ಬಂದಿದೆ. ಸೊ ಈಸಿಯಾಗಿ ತೊಗೊಂಡು ಮಾಡ್ಕೋಬೋದು. ಅಲಸಂದಿ ವಡೆ ಅನ್ಕೋಬೋದು, ಅಲಸಂದಿ ಬಜ್ಜಿ, we can eat ಇನ್ ಮೊಸರು ಮತ್ತು ಯಾವುದು ಸಾಸ್ ಇದರಲ್ಲೆಲ್ಲ ತಿನ್ಬೋದು. ಆ್ಯಂಡ್ ಲಾಸ್ಟಲ್ಲಿ ನನಗೆ ಫೋಟೋಗೆ ಅಥವಾ ವಿಡಿಯೋಗೆ ಸಿಕ್ಕಿರೋದು ಇಷ್ಟೇ. ಆಲ್ರೆಡಿ ಖಾಲಿ ಆಗಿಬಿಟ್ಟಿತ್ತು, ಮಾಡ್ತಾ ಮಾಡ್ತಾನೆ ಬಿಸಿ ಬಿಸಿ ತಿಂದಾಕ್ಬಿಟ್ಟಿದ್ರು. ಸೊ ಹಂಗಾಗಿ ಇಷ್ಟೇ ಉಳಿದಿದ್ದು. ಆ್ಯಂಡ್ ಯಾ, ಚೆನ್ನಾಗಿತ್ತು ತಿನ್ನೋಕ್ಕೆ. ಆ್ಯಂಡ್ ಬನ್ನಿ ಮುಂದೆ, ಇಲ್ಲಿ ನಮ್ಮಮ್ಮ shikaranii ಮಾಡ್ತಾ ಇದ್ದಾರೆ. shikaranii, ಮಾವಿನಕಾಯಿ shikaranii ಸೀಸನ್ ಅಲ್ವಾ, ಸೊ ಚೆನ್ನಾಗಿರೋ ಮಾವಿನ ಹಣ್ಣು ತೊಗೊಂಡು ಚೆನ್ನಾಗಿ ಅದನ್ನು ಹಿಂಡಬೇಕು. ಇನ್ ಕೇಸ್ ನಿಮ್ಗೆ ಈ ಥರ ಹಿಂಡೋದು ಇಷ್ಟ ಆಗಲಿಲ್ಲ ಅಂದರೆ ಕಟ್ ಮಾಡಿಬಿಟ್ಟು ಪೀಸ್ ಪೀಸ್ ಮಾಡಿ ಮಿಕ್ಸಿಗೆ ಹಾಕ್ಕೋಬೋದು. ಮಿಕ್ಸಿಗೆ ಹಾಕ್ಕೊಂಡ್ರೆ ಜ್ಯೂಸ್ ಫೀಲ್ ಕೊಡುತ್ತೆ. ಬೇಡ ನಮಗೆ ಅಥೆಂಟಿಕ್ಕಾಗಿ shikaraniನೇ ಬೇಕು ಅಂದರೆ ಕೈಯಲ್ಲೇ ರಸನ ಹಿಂಡಿ ಹಿಂಡಿ ತೆಗಿಬೇಕು. ಆ್ಯಂಡ್ ನಾವಷ್ಟೇ ಮನೆಯವರಿದ್ದರಿಂದ ಗಟ್ಟಿಯಾಗಿ ಮಾಡು ಅಂತ ಹೇಳಿದ್ದೆ. ಸೊ ಹಂಗಾಗಿ ನೀರೇನು ಆ್ಯಡ್ ಮಾಡಿಲ್ಲ ಅಮ್ಮ. ಸೊ ಹಂಗೆ ಹೆಂಗಿರುತ್ತೆ ಹಂಗೆ ಮಾಡಿ ಸ್ವಲ್ಪ ಬೆಲ್ಲ ಹಾಕಿದ್ದಾರೆ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು.
ಇದಕ್ಕೆ ಮತ್ತು ಬಾಳೆಹಣ್ಣು ಹಾಕಿದರು ಲಾಸ್ಟಲ್ಲಿ, ಯಾಕಂದರೆ ಬೆಲ್ಲ ಹೆಚ್ಚಿಗೆ ಆಗಿದೆ ಅಂತ ಬಾಳೆಹಣ್ಣು ಆ್ಯಡ್ ಮಾಡಿದರು. ಬಾಳೆಹಣ್ಣು ಇಷ್ಟ ಇಲ್ಲದೆ ಇರೋರು ಹಾಕಬೇಡಿ. ಆ್ಯಂಡ್ ನನಗೂ ಇಷ್ಟ ಆಗಲ್ಲ, ಬಟ್ ಆ್ಯಡ್ ಮಾಡಿದರು ಅಂತ ತಿಂದ್ವಿ. This is the final look. Chapati, ಯಾವ ಪಲ್ಯ ಇದು, ಹುರುಳಿಕಾಳು ಪಲ್ಯ ಆ್ಯಂಡ್ shikaranii, ಮಾವಿನಕಾಯಿ ಪ್ಲಸ್ ಬನಾನಾ shikaranii. ಆ್ಯಂಡ್ ಲಾಸ್ಟಲ್ಲಿ ನಾನು ಹೇಳಿದ್ದೆ ನಿಮಗೆ, ಸಾರಿ ಫಸ್ಟಲ್ಲೇ ಹೇಳಿದ್ದೆ, ಶೇಂಗಾ ಹೋಳಿಗೆ ಮಾಡೋ ಪ್ರೊಸೆಸ್ ತೋರಿಸ್ತೀನಿ. ಬಟ್ ಅದು ಸ್ಟಾರ್ಟಿಂಗ್ ಪ್ರೊಸೆಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡಿಲ್ಲ. ಜಸ್ಟ್ ಅವ್ರು ಏನು ಮೈದಾ ಹಿಟ್ಟು ಕಲಸಿಟ್ಟಿರೋದು ಗಟ್ಟಿಯಾಗಿ, ಆ್ಯಂಡ್ ಶೇಂಗಾ ಪುಡಿನ ಅಂದರೆ ಶೇಂಗಾ ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡಿದ್ದಾರೆ. ಚೆನ್ನಾಗಿ ಹುರ್ಕೊಂಡು ಅದನ್ನ ಆರಿಸಿ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ಹುಡಿಯೆಲ್ಲ ಕೇರ್ಬಿಟ್ಟು ತೆಗ್ದಿದ್ದಾರೆ, ಸಿಪ್ಪೆ ಎಲ್ಲ ರಿಮೂವ್ ಮಾಡಿದ್ದಾರೆ. ಅದಾದಮೇಲೆ ಅದಕ್ಕೆ ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಮಿಕ್ಸಿ ಮಾಡಿದ್ದಾರೆ. ಏಲಕ್ಕಿ, ಬೆಲ್ಲ, ಶೇಂಗಾ ಬೀಜನ, ಹುರಿದಿರೋ ಶೇಂಗಾ ಬೀಜನ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಡಾಗ ಆ ಥರ ಪೇಸ್ಟ್ ಆಗುತ್ತೆ. ನೀರು ಆ್ಯಡ್ ಮಾಡೋಂಗಿಲ್ಲ, ಯಾಕಂದರೆ ಆಲ್ರೆಡಿ ಶೇಂಗಾದಲ್ಲಿ ಎಣ್ಣೆ ಇರೋದ್ರಿಂದ ನೀರೇನು ಆ್ಯಡ್ ಮಾಡಿರಲ್ಲ. ಅದನ್ನು ಆಚೆ ತಗೊಂಡು ಸ್ವಲ್ಪ ನಾದ್ಕೋಬೇಕು. ಆವಾಗ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಮುದ್ದೆ ಅಂದರೆ ಯಾವುದು ಹೂರ್ಣದ್ದು ಹದಕ್ಕೆ ಬರುತ್ತೆ. ಸೊ ಆ ಟೈಮಲ್ಲಿ ಮೈದಾ ಹಿಟ್ಟಿಗೆ ತುಂಬಿಕೊಂಡು ಲಟ್ಸಿದ್ರೆ ಬೇಯಿಸಿದರೆ ಮುಗೀತು.
ಆಟ ಆಡಾಕ ಕ್ರಿಕೆಟಿಂದು ಅದ್ರ ಸಲುವಾಗಿ ಹೊಂಟ್ ನೋವು ಈಗಾಗಲೇ ಕಸ ಒಂದಿನ ಉಂಡು ಇನ್ನು 2 ಗಂಟೆಗೆ ತುಷಾರ ಕಸಾನು ಸ್ವಚ್ಛ ಐತಿ, ಇದನ್ನ ಯಾಕೆ ಹೊಡ್ಯಾಕತ್ತಿದಿ ಅಂದೆ ನಾನು.
ಇದಕ್ಕೆ ಎಣ್ಣೆ ಹಾಕ್ಬೇಕಾ?
ಹಾಗೆ ಇಲ್ಲ.
ಆ್ಯಂಡ್ here ನಾವು ಬೇಯಿಸ್ತಾ ಇದ್ವಿ ಅದನ್ನು ಶೇಂಗಾ ಹೋಳಿಗೆನ. ಸೊ ಹಂಗೆ ತುಷಾರನ ಬಗ್ಗೆ ಅವನ ಪ್ರೊಸೆಸ್ ಹೇಗೆ ಕ್ಲೀನ್ ಮಾಡ್ತಾನೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಮಾತಾಡ್ತಾ ಬೇಯಿಸ್ತಾ ಇದ್ವಿ.
ಹ್ಞೂ, ಈ ಆರ್ಬೇಕವು. ಅದಕ್ಕೆ ಇದು ಹಾಕತ್ತಿದ್ವಿ.
And here this is the video, and thank you so much for watching my videos. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಡೈಲಿ ಬ್ಲಾಗ್ ಹಾಕೋಕ್ಕೆ. ತುಂಬ ಕಷ್ಟ, ನಾನು ಈಸಿ ಅಂದ್ಕೊಂಡಿದ್ದೆ, but it's not easy. Every 24 hours ನಾವು ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಬೇಕು. ಬಟ್ ಯಾವಾಗ ಏನು ಕಂಟೆಂಟ್ ಸಿಗುತ್ತೆ ಅನ್ನೋದು ಗೊತ್ತಾಗಲ್ಲ. But it's very difficult to make a video.